ದಲ್ಲಿ ಪದ್ಯಭಾಗ ಮತ್ತು ಪಠ್ಯಪೂರಕ ಅಧ್ಯಯನದಲ್ಲಿನ ಒಂದು ಎಪ್ಪತ್ತೈದು ನಿರೀಕ್ಷಿತ ಪ್ರಶ್ನೆಗಳನ್ನು ತಂದಿದ್ದೀನಿ. ಸೊ ಇದಕ್ಕಿಂತ ಮೊದಲು ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋಗಳನ್ನು ತಪ್ಪದೇ ನೋಡಿ. ಅವುಗಳೆಲ್ಲ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದಾವೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ನೇರ ಪ್ರಶ್ನೆಗಳು, ಅಭ್ಯಾಸ ಪ್ರಶ್ನೆಗಳು ಮತ್ತು ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನಮಗೆ ನಾವು ಮೆಲುಕು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಏನು ವಿಡಿಯೋದಲ್ಲಿ ಏನಾದರೂ ಉತ್ತರಗಳಲ್ಲಿ ಗೊಂದಲ ಇದ್ರೆ ದಯಮಾಡಿ ತಾವು ಪಠ್ಯಪುಸ್ತಕಗಳನ್ನು ಓದಿ. ಯಾಕಂದ್ರೆ ಏನು ಟೀಚರ್ಸ್ ಆನ್ಸರ್ಸ್ಗಳನ್ನ ಪ್ರೊವೈಡ್ ಮಾಡಿದಾರಲ್ಲ ಅವುಗಳನ್ನು ನಾವಿಲ್ಲಿ ಹಾಕಿದ್ದೀವಿ. ಸೊ ಅದರ ಏನಾದರೂ ಮತ್ತೆ ಉತ್ತರ ಬೇರೆ ಇತ್ತಂತಂದ್ರೆ ಸೊ ಪ್ಲೀಸ್ ರೆಫರ್ ಅನ್ನ ಟೆಕ್ಸ್ಟ್ ಬುಕ್ ಅನ್ನ ಮಾಡಿ ಅಂತ ಹೇಳ್ತಾ, ತಾವು ಹೊಸಬರಾಗಿದ್ರೆ ದಯಮಾಡಿ ನಮ್ಮ ಚಾನಲ್ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡು ಯೂಟ್ಯೂಬ್ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ. ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಒಂದು ಪದ್ಯಭಾಗ ಮತ್ತು ಪಠ್ಯಪೂರಕ ಅಧ್ಯಯನದ ಎಪ್ಪತ್ತೈದು ನಿರೀಕ್ಷಿತ ಪ್ರಶ್ನೆಗಳು. ಪ್ರಶ್ನೆ ಒಂದು, ಸಂಕಲ್ಪ ಗೀತೆ ಪದ್ಯವು ಯಾವ ಗೀತೆಯ ಪ್ರಕಾರವಾಗಿದೆ? ಭಾವಗೀತೆ. ಪ್ರಶ್ನೆ ಎರಡು, ಸಂಕಲ್ಪ ಗೀತೆ ಪದ್ಯ ಯಾವ ಕವನ ಸಂಕಲನದಿಂದ ಆರಿಸಿದೆ? ಎದೆ ತುಂಬಿ ಹಾಡಿದೆನು. ಪ್ರಶ್ನೆ ಮೂರು, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಬಿರುಗಾಳಿಗೆ ಹೊಯ್ದಾಡುವ ಹಡಗನು. ಪ್ರಶ್ನೆ ನಾಲ್ಕು, ನದಿ ಜಲಗಳು ಏನಾಗಿವೆ? ಕಲುಷಿತವಾಗಿವೆ. ಐದು, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಕಲುಷಿತವಾದ ನದಿ ಜಲಗಳಿಗೆ. ಆರು, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಬರಡಾಗಿವೆ. ಏಳು, ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳೆಲ್ಲವೂ ಪಥಗಳು ಎನ್ನುವ. ಎಂಟು, ಕಲುಷಿತವಾದಿ ನದಿ ಜಲಗಳಿಗೆ ಪದ್ಯದ ಮುಂದಿನ ಸಾಲಿತ್ತು ಮುಂಗಾರಿನ ಮಳೆ ಯಾಗೋನ. ಒಂಬತ್ತು, ಮತಗಳೆಲ್ಲವೂ ಪಥಗಳು ಎನ್ನುವ ಈ ಪದ್ಯದ ಸಾಲಿನ ಮುಂದಿನ ಸಾಲಿತ್ತು ಹೊಸ ಎಚ್ಚರದೊಳು ಬದುಕೋನ. ಪ್ರಶ್ನೆ ಹತ್ತು, ಜಿ ಎಸ್ ಶಿವರುದ್ರಪ್ಪ ಅವರ ಅವರು ಯಾವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಅರವತ್ತೊಂದನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಜಿ ಎಸ್ ಶಿವರುದ್ರಪ್ಪ. ಹನ್ನೊಂದು, ದ ರಾ ಬೇಂದ್ರೆ ಅವರು ಜನಿಸಿದ್ದು ಎಲ್ಲಿ? ಸೊ ಸಾವಿರದ ಎಂಟುನೂರ ತೊಂಬತ್ತಾರು ಧಾರವಾಡದಲ್ಲಿ. ಹನ್ನೆರಡು, ಬೇಂದ್ರೆ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ನಾಲ್ಕು ತಂತಿಗೆ. ಹದಿಮೂರು, ದ ರಾ ಬೇಂದ್ರೆ ಅವರು ಯಾವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು? ಸರಿಯಾದ ಉತ್ತರ ಇತ್ತು ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಇಪ್ಪತ್ತೇಳನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ದ ರಾ ಬೇಂದ್ರೆ. ಹದಿನಾಲ್ಕು, ಹಕ್ಕಿ ಹಾರುತ್ತಿದೆ ನೋಡಿದೀರಾ ಪದ್ಯದ ಆಕರ ಕೃತಿ ಯಾವುದು? ಗರಿ. ಹದಿನೈದು, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಬಿಳಿ ಹೊಳೆ. ಹದಿನಾರು, ಹಕ್ಕಿಯ ಕಣ್ಣುಗಳು ಯಾವುವು? ಸೂರ್ಯಚಂದ್ರರು. ಹದಿನೇಳು, ಹಕ್ಕಿ ಯಾರನ್ನು ಹರಸಿದೆ? ಹೊಸಗಾಲದ ಹಸು ಮಕ್ಕಳನ್ನು. ಹದಿನೆಂಟು, ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಕಾಲದ ಸಂಕೇತವಾಗಿದೆ. ಹತ್ತೊಂಬತ್ತು, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿವೆ? ದಿಗ್ಮಂಡಲಗಳ ಆಚೆವರೆಗೂ. ಇಪ್ಪತ್ತು, ಹಕ್ಕಿ ಯಾವುದನ್ನು ತನ್ನ ಮಾಲೆಯಾಗಿ ಸಿಕ್ಕಿಸಿಕೊಂಡಿದೆ? ಚಿಕ್ಕೆ. ಇಪ್ಪತ್ತೊಂದು, ನೀಲಮೇಘ ಮಂಡಲ ಸಮಬನ್ನ ಇದರ ಮುಂದಿನ ಸಾಲಿತ್ತು ಮುಗಿಲಿಗೆ ರೆಕ್ಕೆಗಳೆಡೆದವೋ ಅನ್ನ.
ಇಪ್ಪತ್ತೆರಡು, ಯುಗ ಯುಗಗಳ ಹಣೆ ಬರೆಹವ ಒರಸಿ, ಇದರ ಮುಂದಿನ ಸಾಲಿತ್ತು ಮನ್ವಂತರಗಳ ಭಾಗ್ಯವ ತೆರೆಸಿ. ಇಪ್ಪತ್ಮೂರು, ಲಾವಣಿಗೆ ಏನೆಂದು ಕರೆಯುವರು? ವೀರಗೀತೆ. ಇಪ್ಪತ್ನಾಲ್ಕು, ಶಿಷ್ಟ ಸಾಹಿತ್ಯಕ್ಕೆ ಮೂಲ ಪ್ರೇರಣೆ ಯಾವುದು? ಜನಪದ ಸಾಹಿತ್ಯ. ಇಪ್ಪತ್ತೈದು, ವಿದೇಶದಿಂದ ಕಂಪನಿ ಸರ್ಕಾರ ಏನನ್ನು ಕಸಿದುಕೊಳ್ಳಲು ಹುಕುಮು ಕಳುಹಿಸಿತು? ಹತಾರ. ಇಪ್ಪತ್ತಾರು, ಹಲಗಲಿ ಹಳ್ಳಿ ಯಾವ ಸಂಸ್ಥಾನದಲ್ಲಿದೆ? ಮುಧೋಳ. ಇಪ್ಪತ್ತೇಳು, ಯಾವ ದುಃಖದ ಸುದ್ದಿ ಸಾಹೇಬಗೆ ಹೋಯಿತು? ಸೊ ಕಾರ್ಕೂನನ ಕಪಾಳಕ್ಕೆ ಬಡಿದಿದ್ದು, ಸಿಪಾಯಿ ನೆಲಕ್ಕೆ ಬಿದ್ದದ್ದು. ಇಪ್ಪತ್ತೆಂಟು, ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣವಾಗಿದೆ? ಹಲಗಲಿ ಬಂಟಾರ ಬಂಟರ ಹತಾರ ಕದನ. ಇಪ್ಪತ್ತೊಂಬತ್ತು, ಹಲಗಲಿ ಬಂಟರ ಕದನ ವೀರರಸ ಪ್ರಧಾನವಾದ ಇದೊಂದು ಲಾವಣಿ. ಮೂವತ್ತು, ಕುಂಪನಿ ಸರ್ಕಾರ ಜಾರಿಗೆ ತಂದ ಶಾಸನ ನಿಶಸ್ತ್ರೀಕರಣ ಶಾಸನ. ಮೂವತ್ತೊಂದು, ಲಾವಣಿಕಾರರ ಅಂಕಿತಗೊಳಿಸಿದ ದೈವ ಕಲ್ಮೇಶ. ಹಲಗಲಿ ಇಂದು ಯಾವ ಜಿಲ್ಲೆಯಲ್ಲಿದೆ? ಬಾಗಲಕೋಟೆ. ಹಲಗಲಿಯ ಬೇಡರು ಲಾವಣಿಯ ಸಂಪಾದಕರು ಯಾರು? B S Gaddimath. ಮೂವತ್ನಾಲ್ಕು, ಕುಮಾರವ್ಯಾಸರ ಜನ್ಮಸ್ಥಳ ಯಾವುದು? ಗದಗ ಪ್ರಾಂತ್ಯದ ಕೋಳಿವಾಡ. ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ವೀರನಾರಾಯಣ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ನಕುಲ ಸಹದೇವ. ಕುಮಾರವ್ಯಾಸನ ಬಿರುದು ಏನು? ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಇದು ಕುಮಾರವ್ಯಾಸನ ಬಿರುದು. ಕರ್ನಾಟ ಭಾರತ ಕಥಾಮಂಜರಿ ಕೃತಿ ಯಾರದ್ದು? ಕುಮಾರವ್ಯಾಸನದ್ದು. ಗದುಗಿನ ಭಾರತ ಕೃತಿ ಯಾವ ಷಟ್ಪದಿಯಲ್ಲಿದೆ? ಭಾಮಿನಿ ಷಟ್ಪದಿಯಲ್ಲಿದೆ. ನಲವತ್ತು, ಕರ್ಣನು ಯಾರ ಅನುಗ್ರಹದಿಂದ ಜನಿಸಿದನು? ಸೂರ್ಯನ ಅನುಗ್ರಹದಿಂದ ಕರ್ಣ ಜನಿಸಿದ್ದ. ನಲವತ್ತೊಂದು, ಕೌರವೇಂದ್ರ ಕೊಂದೆ ನೀನು ಪದ್ಯದಲ್ಲಿ ಯಾರ ವ್ಯಕ್ತಿತ್ವದ ಹಿರಿಮೆ ವ್ಯಕ್ತವಾಗಿದೆ? ಕರ್ಣನ ವ್ಯಕ್ತಿತ್ವದ ಹಿರಿಮೆ ವ್ಯಕ್ತವಾಗಿದೆ ಕೌರವೇಂದ್ರ ಕೊಂದೆ ನೀನು ಪದ್ಯದಲ್ಲಿ. ನಲವತ್ತೆರಡು, ಕೌರವೇಂದ್ರ ಕೊಂದೆ ನೀನು ಎಂದು ಯಾರು ಯಾರಿಗೆ ಹೇಳಿದರು? ಸೊ ಇದು ಹೇಳಿದ್ದು ಕರ್ಣ ಕೃಷ್ಣನಿಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಳ್ತಾನೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ನಲವತ್ಮೂರು, ಹಸುರು ಪದ್ಯ ಬರೆದ ಕವಿ ಯಾರು? ಸೊ ಹಸುರು ಪದ್ಯವನ್ನ ಬರೆದಿರ್ತಕ್ಕಂಥ ಕವಿ ಬಂದ್ಬಿಟ್ಟು ಕುವೆಂಪು. ನಲವತ್ನಾಲ್ಕು, ಹಸುರು ಪದ್ಯದ ಆಕರ ಕೃತಿ ಯಾವುದು? ಸೊ ಪಕ್ಷಿ ಕಾಶಿ ಇದೆಯಲ್ಲ, ಇದು ಹಸುರು ಪದ್ಯದ ಆಕರ ಕೃತಿ ಆಗಿದೆ. ನಲವತ್ತೈದು, ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿಕೊಟ್ಟ ಕೃತಿ ಯಾವುದು? ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶ್ರೀ ರಾಮಾಯಣಂ ದರ್ಶನಂ ಅಂತಕ್ಕಂಥ ಕೃತಿಗೆ ಸೊ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತ್ತು. ನಲವತ್ತಾರು, ಅಶ್ವಯುಜ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಅದು ಗಿಳಿಬಣ್ಣ ಹಸುರಿನಂತಿದೆ ಅಶ್ವಯುಜ ಭತ್ತದ ಗದ್ದೆ. ನಲವತ್ತೇಳು, ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಸೊ ಕವಿ ನೋಡಿರ್ತಕ್ಕಂಥ ಅಡಕೆಯ ತೋಟ ಅದು ಬನದ ಅಂಚಿನಲ್ಲಿ ಇತ್ತು. ನಲವತ್ತೆಂಟು, ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಸೊ ಮಕಮಲ್ಲಿನ ಜಮಖಾನೆಯಂತೆ ಕವಿಗೆ ಹುಲ್ಲಿನ ಹಾಸು ಕಂಡಿದೆ.
ನಲವತ್ತೊಂಬತ್ತು, ರನ್ನನಿಗೆ ಕವಿ ಚಕ್ರವರ್ತಿ ಬಿರುದು ಕೊಟ್ಟವರು ಯಾರು? ತೈಲಪ ಅಂತಕ್ಕಂಥ ದೊರೆ ರನ್ನನಿಗೆ ಕವಿ ಚಕ್ರವರ್ತಿ ಬಿರುದು ಕೊಟ್ಟಿದ್ದ. ಐವತ್ತು, ಪಂಪ ಕವಿಯ ನಂತರ ಕಾಣಬರುವ ಶಕ್ತಿ ಕವಿ ಯಾರು? ಸೊ ರನ್ನ. ಐವತ್ತೊಂದು, ಛಲಮನೆ ಮೆರೆವಂ ಪದ್ಯದ ಆಕರ ಕೃತಿ ಯಾವುದು? ಸಾಹಸ ಭೀಮ ವಿಜಯಂ ಅಂತಕ್ಕಂಥ ಕೃತಿ ಸೊ ಛಲಮನೆ ಮೆರೆವಂ ಪದ್ಯದ ಆಕರ ಕೃತಿಯಾಗಿದೆ. ಐವತ್ತೆರಡು, ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ಸೊ ಭೀಷ್ಮನಿಗೆ ಹೇಳ್ತಾನೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೇನಷ್ಟೇ ಅಂತ. ಐವತ್ಮೂರು, ದಿನಪಸುತ ಎಂದರೆ ಯಾರು? ಸೊ ಕರ್ಣನಿಗೆ ದಿನಪಸುತ ಅಂತ ಕರೀತಾರೆ. ಐವತ್ನಾಲ್ಕು, ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ? ಸೊ ಅರ್ಜುನ ಮತ್ತು ಭೀಮ ಇಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳೋದಾಗಿ ದುರ್ಯೋಧನ ಹೇಳ್ತಾನೆ. ಐವತ್ತೈದು, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ದುರ್ಯೋಧನ. ಐವತ್ತಾರು, ಅಂತಕಾತ್ಮಜ ಎಂದರೆ ಯಾರು? ಸೊ ಯುಧಿಷ್ಠರನ್ನ ಅಂತಕಾತ್ಮಜ ಅಂತ ಕರೀತಾರೆ. ಐವತ್ತೇಳು, ವೀರಲವ ಪದ್ಯ ಬರೆದವರು ಯಾರು? ಲಕ್ಷ್ಮೀಶ ಕವಿ ವೀರಲವ ಪದ್ಯವನ್ನ ಬರೆದಿದ್ದಾರೆ. ಜೈಮಿನಿ ಭಾರತವನ್ನ ಬರೆದವರು ಯಾರು? ಲಕ್ಷ್ಮೀಶ ಕೃತಿ ಬರೆದಿರ್ತಕ್ಕಂಥ ಕೃತಿ ಜೈಮಿನಿ ಭಾರತ. ಅಶ್ವ ಅಶ್ವಾಜ್ಞ ಯಜ್ಞಾಂಶವನ್ನು ಕಟ್ಟಿದವರು ಯಾರು ಅಂತಕ್ಕಂಥ ಪ್ರಶ್ನೆ ಇತ್ತು. ಸೊ ಯಜ್ಞಾಶ್ವವನ್ನು ಕಟ್ಟಿರ್ತಕ್ಕಂಥವನು ಲವ. ಅರವತ್ತು, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದ್ದನು? ಸೊ ಕುದುರೆಯನ್ನ ಲವ ಯಜ್ಞಾಶ್ವಕ್ಕೆ ಕಟ್ಟಿದ್ದ, ಅದನ್ನ ಬಾ ಉತ್ತರ್ಯದಿಂದ ಕಟ್ಟಿದ್ದ. ಸೊ ಉತ್ತರ್ಯದಿಂದ ಲವ ಯಜ್ಞಾಶ್ವಕ್ಕೆ ಕುದುರೆಯನ್ನ ಕಟ್ಟಿದ್ದ. ಅರವತ್ತೊಂದು, ವೀರಲವ ಪದ್ಯದ ಆಕರ ಗ್ರಂಥ ಯಾವುದು? ಸೊ ಜೈಮಿನಿ ಭಾರತ ಕೃತಿಯಿಂದ ವೀರಲವ ಅಂತಕ್ಕಂಥ ಪದ್ಯವನ್ನ ಆರಿಸಿದ್ದಾರೆ. ಅರವತ್ತೆರಡು, ಅಶ್ವಮೇಧ ಯಾಗ ಕೈಗೊಂಡವನು ಯಾರು? ಸೊ ರಾಮನೇ ಅಶ್ವಮೇಧ ಯಾಗವನ್ನ ಕೈಗೊಂಡಿದ್ದ. ಕುದುರೆಯನ್ನು ಲವನು ಯಾವ ಗಿಡಕ್ಕೆ ಕಟ್ಟಿದನು? ಸೊ ಕುದುರೆಯನ್ನ ಲವ ಬಾಳೆ ಗಿಡಕ್ಕೆ ಕಟ್ಟಿದ್ದ. ಲಕ್ಷ್ಮೀಶನ ಬಿರುದು ಏನು? ಸೊ ಮುಖ್ಯವಾಗಿ ಲಕ್ಷ್ಮೀಶನಿಗೆ ಎರಡು ಬಿರುದುಗಳಿದ್ದಾವೆ. ಒಂದು ಉಪಮಾಲೋಲ, ಎರಡು ಕರ್ನಾಟಕವಿ ಚೂತವನ ಚೈತ್ರ. ವಿವೇಕಾನಂದರು ಯಾವುದರ ರೂಪಕ? ನೋಡಿ, ಸಾಮಾಜಿಕ ಸಂಕಟ, ಸಿಟ್ಟು, ಸ್ಫೋಟ, ಸ್ಪಷ್ಟತೆಯ ರೂಪಕ ಆಗಿದ್ದರು ಸ್ವಾಮಿ ವಿವೇಕಾನಂದರು. ವಿವೇಕಾನಂದರು ಯಾವುದರ ವಿರೋಧಿಯಾಗಿದ್ದಾರೆ? ಸೊ ಮುಖ್ಯವಾಗಿ ವಿವೇಕಾನಂದರು ಕೋಮುವಾದದ ವಿರೋಧಿಯಾಗಿದ್ದರು ಅಂತಕ್ಕಂಥದ್ದು. ಸೊ ನಾವು ಪಠ್ಯ ಪೋಷಕ ಪಠ್ಯಪೂರಕ ಅಧ್ಯಯನದಲ್ಲಿ ಓದ್ತೀವಿ, ವಿವೇಕಾನಂದರು ಕೋಮುವಾದದ ವಿರೋಧಿ ಆಗಿದ್ರು. ಜಾತಿ ವ್ಯವಸ್ಥೆಯ ಕ್ರೌರ್ಯಕ್ಕೆ ತುತ್ತಾಗಿರುವವರು ಯಾರು? ಸೊ ಇಂದಿನ ಸಮಾಜದಲ್ಲಿರ್ತಕ್ಕಂಥ ಶೂದ್ರರು, ಅಸ್ಪೃಶ್ಯರು ಜಾತಿ ವ್ಯವಸ್ಥೆಯ ಕ್ರೌರ್ಯಕ್ಕೆ ತುತ್ತಾಗಿದ್ರು. ಸರ್ವಧರ್ಮ ಸಮ್ಮೇಳನ ಎಲ್ಲಿ ನಡೆಯಿತು? ಸೊ ಸಾವಿರದ ಎಂಟುನೂರ ತೊಂಬತ್ಮೂರು ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನ ನಡೆದಿತ್ತು. ವಿವೇಕಾನಂದರನ್ನು ಮಾನವತಾ ಮಿತ್ರ ಎಂದು ಕರೆದವರು ಯಾರು? ಸೊ ಕುವೆಂಪು ಅವರು ಏನ್ ಮಾಡಿದಾರಪ್ಪ ಅಂದ್ರ ವಿವೇಕಾನಂದರನ್ನ ಮಾನವತಾ ಮಿತ್ರ ಅಂತ ಕರೆದಿದ್ದಾರೆ.
ಎಪ್ಪತ್ತು, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಸೊ ಪುಟ್ಟ ಪೋರಿ ಮುಸುರಿ ತಿಕ್ಕುತ್ತಿದ್ದಾಳೆ. ಎಪ್ಪತ್ತೊಂದು, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಸೊ ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಎಪ್ಪತ್ತೆರಡು, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಸೊ ಕಮ್ಮಾರ ಕುಮಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. ಎಪ್ಪತ್ಮೂರು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿತ್ತು. ಭಗತ್ ಸಿಂಗ್ ತನ್ನ ಸಹೋದರರಿಗೆ ಮಣ್ಣು ಯಾವುದರ ಪ್ರತೀಕ ಎಂದು ತೋರಿಸುತ್ತಾನೆ? ಸೊ ಭಗತ್ ಸಿಂಗ್ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಸಹೋದರರಿಗೆ ಈ ಮಣ್ಣು ತ್ಯಾಗದ ಪ್ರತೀಕ ಅಂತ ತೋರಿಸ್ತಾನೆ. ಎಪ್ಪತ್ತೈದು, ಎರಡು ಸಾವಿರ ಮುಗ್ಧ ಹಿಂದೂ ಸಿಖ್ ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ, ಈ ಒಕ್ಕಣೆ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಇದು ಜಲಿಯನ್ ವಾಲಾಬಾಗ್ದಲ್ಲಿದೆ. ಎರಡು ಸಾವಿರ ಮುಗ್ಧ ಹಿಂದೂ ಸಿಖ್ ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ. ಎಪ್ಪತ್ತಾರು, ಕೈಯುಂಟು ಕಾಲಿಲ್ಲ ಸಿರಹರಿದ ಮುಂಡ, ಈ ಒಗಟನ್ನು ಬಿಡಿಸ್ಲಿಕ್ಕೆ ಕೇಳಿದ್ದಾರೆ. ಇದಿತ್ತು ಉತ್ತರ ಅಂಗಿ. ಎಪ್ಪತ್ತೇಳು, ನೀರಲ್ಲೇ ಹುಟ್ಟೋದು ನೀರಲ್ಲೇ ಬೆಳೆಯೋದು, ಸೊ ಈ ಒಗಟಿನ ಅರ್ಥ ಇತ್ತು ಉಪ್ಪು. ಸೊ ಕಡೆಯ ಪ್ರಶ್ನೆ ಇತ್ತು ಕೆಸರಲ್ಲೇ ಹುಟ್ಟೋದು ಕೆಸರಲ್ಲೇ ಬೆಳೆಯೋದು, ಸೊ ಈ ಒಗಟಿನ ಅರ್ಥ ಇತ್ತು ತಾವರೆ. ಸೊ ವಿದ್ಯಾರ್ಥಿಗಳೇ, ಸೊ ಎಪ್ಪತ್ತೆಂಟು ಪ್ರಶ್ನೆಗಳನ್ನ ನಾವು ಕನ್ನಡದ ಪ್ರಥಮ ಭಾಷೆಗಳಲ್ಲಿ ಹಾಕಿದ್ದೀವಿ. ಅದು ಪದ್ಯದಿಂದ ಆಗಿರಬಹುದು ಮತ್ತು ಪಠ್ಯಪೂರಕ ಅಧ್ಯಯನದಿಂದ. ಸೊ ವ್ಯಾಕರಣದಲ್ಲಿ ಆಲ್ರೆಡಿ ಒಂದು ವಿಡಿಯೋ ಇದೆ, ತಾವುಗಳನ್ನು ನೋಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದನ್ನು ಹಾಕಿದ್ದೀನಿ. ಸೊ ಗದ್ಯಪಾಠದ ವಿಡಿಯೋವನ್ನ ಸಹಿತ ಶೀಘ್ರದಲ್ಲೇ ನಾವೇನ್ ಮಾಡ್ತೀವಿ, ಅಪ್ಲೋಡ್ ಅನ್ನ ಮಾಡ್ತೀವಿ. ಸೊ ಇವೆಲ್ಲ ಪರೀಕ್ಷಾದಲ್ಲಿ ಕೇಳಬಹುದಾಗಿರ್ತಕ್ಕಂಥ ಪ್ರಶ್ನೆಗಳು ನೇರ ಮತ್ತು ಅಭ್ಯಾಸ ಪ್ರಶ್ನೆಗಳಾಗಿದ್ದವು. ಸೊ ದಯಮಾಡಿ ತಾವುಗಳು ಕೂಡ ಡೀಟೇಲ್ ಆಗಿ ಒಂದ್ಸಲ ಪಾಠದ ವಿಡಿಯೋಗಳನ್ನು ನೋಡಿ, ಪಠ್ಯಪುಸ್ತಕಗಳನ್ನು ಓದಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗುವ ಮುಂದಿನ ಭಾಗದಲ್ಲಿ. ಸೊ ಅಲ್ಲಿಯವರೆಗೆ ಟೇಕ್ ಕೇರ್.